ಒಂದು ವೇಳೆ ಇದೇ ಕನ್ನಡ ಭಾಷಾ ಹೋರಾಟಗಾರರು ಡಾಕ್ಟರ್ ರಾಜ್ಕುಮಾರ್ ಅವರ ನೇತೃತ್ವದಲ್ಲಿ ಗೋಕಾಕ್ ಚಳವಳಿ ಏನಾದರೂ ನಡೆಯದೇ ಹೋಗಿದ್ರೆ ಕನ್ನಡದ ಪರಿಸ್ಥಿತಿ ಇವತ್ತು ಏನಾಗಿರ್ತಾ ಇತ್ತು? ಯಾವುದೇ ಒಂದು ಹೋರಾಟದಲ್ಲಿ, ಸಂಘಟನೆಯಲ್ಲಿ ಎಲ್ಲರೂ ಒಂದೇ ಥರ ಇರೋದಿಲ್ಲ. ಅದು ಸಂಘಟನೆ ಅಂತ ಹೇಳಿದಾಗ ಕೆಲವರು ಮಂದಗಾಮಿಗಳಿರ್ತಾರೆ, ಕೆಲವರು ತೀವ್ರಗಾಮಿಗಳಿರ್ತಾರೆ. ಸರ್ಕಾರ ಆಗಿರಲಿ, ಯಾರೇ ಆಗಿರಲಿ, ಇದನ್ನು ಈ ಹೋರಾಟಗಳ ತಾತ್ವಿಕತೆಯನ್ನು ಅರ್ಥ ಮಾಡಿಕೊಂಡು ಅದನ್ನು ತೆಗೆದುಕೊಂಡು ಮುಂದಕ್ಕೆ ನಾವು ಹೋಗಬೇಕು. ಕನ್ನಡ ನಾಡಿನ ಎಲ್ಲ ಸ್ನೇಹಿತ ಸ್ನೇಹಿತೆಯರಿಗೂ ನಮಸ್ಕಾರ. ನಾನು ಫರ್ಜಾನಾ. ಇವತ್ತು ನಾವು ಕರ್ನಾಟಕದಲ್ಲಿ ಕನ್ನಡ ಭಾಷೆ, ಅದರ ಹೋರಾಟ, ಕೆಲವೊಂದು ವಿಚಾರಗಳು ಬಹಳ ತಿರುವುಗಳನ್ನೆಲ್ಲ ಪಡಿತಾ ಇರೋದನ್ನು ನೋಡಿದ್ದೀವಿ. ನಮ್ಮ Karnataka rakshan vedike narayanagowd ಮತ್ತು ಅವರ ಸಂಗಾತಿಗಳೆಲ್ಲ ಇವಾಗ ಬಿಡುಗಡೆ ಆಗಿರುವಂಥ ಒಂದು ಸಂದರ್ಭ. ಈ ಬಿಡುಗಡೆ ಆಗಿರುವಂತಹ ಹೊತ್ತಿನಲ್ಲಿ ಅವರಿಗೆ ಅಭಿನಂದನೆಗಳನ್ನು ಹೇಳುತ್ತಾ ನಮ್ಮದು ಕೆಲವೊಂದು ಜವಾಬ್ದಾರಿಗಳಿದ್ದಾವೆ ಅಂತ ನಮ್ಗೆ ಅನ್ನಿಸ್ತು. ಈ ಹೊತ್ತಿನಲ್ಲಿ ನಾವು ಮಾತಾಡಲೇಬೇಕಾಗತ್ತೆ ಅಂತ ಅನ್ನಿಸ್ತು. ಯಾಕಂತ ಹೇಳಿದರೆ ಈ ಒಂದು ಬೆಳವಣಿಗೆಗಳಿಂದ, ಯಾಕಂತ ಹೇಳಿದ್ರೆ ಈ ಭಾಷೆ ಅನ್ನುವಂಥದ್ದು ಜಸ್ಟ್ ಒಂದೊಂದು ಕಮ್ಯುನಿಕೇಷನ್ನ ಸಾಧನ ಮಾತ್ರ ಅಲ್ಲ, ಸಂವಹನದ ಸಾಧನ ಮಾತ್ರ ಅಲ್ಲ, ಅದೊಂದು ಎಮೋಷನ್ಸ್, ಅದು ಒಂದು ಕಲ್ಚರನ್ನು ಒಂದು ಪೀಳಿಗೆಯಿಂದ ಮುಂದಿನ ಪೀಳಿಗೆಗೆ ತೆಗೆದುಕೊಂಡು ಹೋಗುವಂತಹ ಒಂದು ಜೀವತಂತು ಅಂತ ಹೇಳ್ಬೋದು, ಜೀವನಾಡಿ ಅಂತ ಹೇಳ್ಬೋದು. ಅಂತಹ ಭಾಷೆಯ ವಿಚಾರಕ್ಕೆ ಬಂದಾಗ ಈ ಭಾಷಾ ಹೋರಾಟಗಾರರ ಇವಾಗ ಏನು ಇವ್ರ ಮೇಲೆ ಕೇಸ್ ಹಾಕಿರೋದಾಗಿರಲಿ ಅಥವಾ ಏನು ಇವಾಗ ಕೇಸ್ ಹಾಕಿರೋ ವಿಚಾರದಲ್ಲಿ ಒಂದು ಕ್ಲಿಯರಾಗಿ ಫಸ್ಟ್ಗೆ ನಾನು ಸ್ಪಷ್ಟಪಡಿಸ್ತೀನಿ. ಸರ್ಕಾರ ಅಂತ ಹೇಳಿದಾಗ ಅದಕ್ಕೆ ತನ್ನದೇ ಆದಂಥ ಒಂದು ಜವಾಬ್ದಾರಿ ಇರುತ್ತೆ. ಅದು ಬರೀ ಕಲ್ಚರ್ ಬಗ್ಗೆ, ತನ್ನ ನಾಡು ನುಡಿ ಬಗ್ಗೆ ಅಷ್ಟಕ್ಕೆ ಮಾತ್ರ ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿದ್ದಾಗ ಅಷ್ಟನ್ನು ಮಾತ್ರ ನೋಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಕೆಲವೊಮ್ಮೆ ಲಾ ಆ್ಯಂಡ್ ಆರ್ಡರ್ ವಿಚಾರ ಬಂದಾಗ ಅದು ಬಹಳ ಸ್ಟ್ರಿಕ್ಟಾಗಿ ಸ್ವಲ್ಪ ಕಾನೂನು ಮತ್ತು ಸುವ್ಯವಸ್ಥೆ ವಿಚಾರದಲ್ಲಿ ತನ್ನದೇ ಆದ ಸ್ಟ್ಯಾಂಡನ್ನು ತೆಗೆದುಕೊಳ್ಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಸಣ್ಣದಾದಂಥ ಒಂದು ಬಿಕ್ಕಟ್ಟು ಕನ್ನಡ ಹೋರಾಟಗಾರರು ಮತ್ತು ಸರ್ಕಾರದ ಮಧ್ಯೆ ನಡೆದ್ರೂ ಈ ಹೊತ್ತಿನಲ್ಲಿ ನಾವು ತಿಳಿದುಕೊಳ್ಳಲೇಬೇಕಾದಂತಹ ಕೆಲವೊಂದು ಅಂಶಗಳಿದ್ದಾವೆ. ಈ ವಿಡಿಯೋನ ನಾನು ಯಾಕೆ ಮಾಡಲಿಕ್ಕೆ ಹೊರಟೆ ಅಂತ ಹೇಳಿದರೆ, ಇವಾಗ ನನಗೆ ಇವರು ಒಂದು ಬಿಡುಗಡೆ ಆಗಿರುವಂಥ ಹೊತ್ತು ಅವ್ರಿಗೊಂದು ಕಂಗ್ರ್ಯಾಟ್ಸ್ ಮಾಡಬೇಕಾಗಿತ್ತು. ಅದರ ಜೊತೆಗೆ ಏನಾಗಿದೆ ಅಂತ ಹೇಳಿದರೆ, ತುಂಬ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಮೀಮ್ಗಳನ್ನೆಲ್ಲ ನೋಡ್ತಾ ಇದ್ದೀವಿ. ಕನ್ನಡಿಗರೆಲ್ಲ ನೋಟುಗಳನ್ನೆಲ್ಲ ಹರಿದು ಹಾಕ್ತಾ ಇದ್ದಾರೆ, ಅಲ್ಲಿ ಕನ್ನಡದಲ್ಲಿ ಬರೆದಿಲ್ಲ ಅಂತ ಹೇಳಿಬಿಟ್ಟು ನೋಟುಗಳಲ್ಲಿ ಯೂಸ್ ಮಾಡ್ತಾ ಇಲ್ಲ. ಇನ್ಯಾರೋ ಒಬ್ಬ ಕಿಲಾಡಿ ಏನೋ ಸ್ವಲ್ಪ ಹೆಂಡತಿ ಏನೋ ಇಂಗ್ಲೀಷ್ನಲ್ಲಿ ಎಕ್ಸ್ಪ್ರೆಷನ್ ಕೊಟ್ಟಿದ್ದಾಳೆ ಅಂತ ಹೇಳ್ಬಿಟ್ಟು ಅವಳನ್ನು ಡಿವೋರ್ಸ್ ಮಾಡಿದ್ದಾನೆ, ಹಾಸಿಗೆಯಲ್ಲಿ ಇಂಗ್ಲೀಷ್ ಎಕ್ಸ್ಪ್ರೆಷನ್ ಕೊಟ್ಲು ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಬಹಳ ತುಂಬ ಮಂದಿ ಟ್ರೋಲ್ ಮಾಡ್ತಾ ಇದ್ದಾರೆ, ನಮ್ಮ ಟ್ಯಾಕ್ಸ್ನಿಂದಾಗಿ ಬೆಂಗಳೂರು ಉದ್ಧಾರ ಆಗ್ತಿದೆ ಅಂತ. ನನಗಂತೂ ಅನಿಸೋದು, ಅವರು ಅವರ ಪಾಟ್ನಾ ಲಕ್ನೋಗಳನ್ನೆಲ್ಲ ಉದ್ಧಾರ ಮಾಡೋದು ಬಿಟ್ಟು ಕರ್ನಾಟಕನ ಉದ್ಧಾರ ಮಾಡೋಕ್ಕೆ ಯಾಕೆ ಬರ್ತಾರೆ? ಆ್ಯಕ್ಚುಲಿ ಆ ಸಿಟಿಗಳೆಲ್ಲ ನಮ್ಮ ಒಂದು 2 ಟೈರ್ ಸಿಟಿ ದಾವಣಗೆರೆ, ಶಿವಮೊಗ್ಗ ಎಲ್ಲ ಇದೆಯಲ್ಲ, ಅದಕ್ಕೂ ಸರಿಸಾಟಿ ಇಲ್ಲ. ಆದ್ರೂ ನಾವು ಏನು ಕರ್ನಾಟಕ ಇಷ್ಟು ಜನರಿಗೆ ಆಶ್ರಯ ಕೊಟ್ಟಿದೆ, ಆದ್ರೂ ಏನೆಲ್ಲ ಕುಹಕದ ಮಾತುಗಳನ್ನು ಕೇಳಬೇಕಾಗತ್ತೆ. ಇಂಥ ಸಂದರ್ಭದಲ್ಲಿ ಈ ಕನ್ನಡ ರಕ್ಷಣಾ ವೇದಿಕೆಗಳು ಏನಿದೆಯಲ್ಲ, ಕರ್ನಾಟಕ ನಮ್ಮ ಒಂದು ಭಾಷಾ ರಕ್ಷಣಾ ವೇದಿಕೆಗಳು, ಹೋರಾಟ ಸಂಘಟನೆಗಳೆಲ್ಲ, ಅದರ ಒಂದು ಪಾತ್ರ ಏನು ಅನ್ನುವಂಥದ್ದನ್ನು ನಾವು ಮನವರಿಕೆ ಮಾಡಿಕೊಳ್ಳೇಬೇಕಾಗ್ತದೆ. ಯಾಕಂತ ಹೇಳಿದ್ರೆ ತುಂಬ ಮಂದಿ ಹೇಳ್ತಾರೆ ಇವರು ದಾಂಧಲೆ ಮಾಡಿದ್ರು, ಅದಕ್ಕೋಸ್ಕರ ಹಂಗಾಯ್ತು ಹಿಂಗಾಯ್ತು. ನೋ, ಜನಸಾಮಾನ್ಯರದು ಮಾತನಾಡೋ ಭಾಷೆ ಅದಲ್ಲ. ಸರ್ಕಾರ ಕಾನೂನು ಸುವ್ಯವಸ್ಥೆಗೋಸ್ಕರ ಏನಾದರೂ ಕ್ರಮ ಕೈಗೊಂಡಿರ್ಬೋದು. ನಮಗೆ ಕನ್ನಡಿಗರಿಗೆ ಇದರ ವಿಚಾರ ಏನು, ಇದರ ಹಿನ್ನೆಲೆ ಏನು, ಇದರ ಇತಿಹಾಸ ಏನು, ಇದರ ಅವಶ್ಯಕತೆ ಏನು ಎಲ್ಲನೂ ಗೊತ್ತಿರಬೇಕಾಗ್ತದೆ. ಆ ಒಂದು ಕಾರಣದಿಂದ ಕನ್ನಡ ಮತ್ತು ಕನ್ನಡತನದ ಬಗ್ಗೆ ಕೆಲವೊಂದು ಸರಣಿ ವಿಡಿಯೋದಲ್ಲಿ ನಾನು ನಿಮಗೆ ಈ ಮಾಹಿತಿಯನ್ನು ಕೊಡೋಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ವಿಚಾರ ಏನು ಗೊತ್ತಾ, ಎಲ್ಲರೂ ಏನು ಹೇಳ್ತಾ ಇದ್ದಾರೆ, ಈ ಟೈಮ್ನಲ್ಲಿ ನಾವು ಇದೆಲ್ಲ ಆಟ ಆಡೋಕ್ಕೆ ಹೋದರೆ ಬೆಂಗಳೂರು ಬ್ರ್ಯಾಂಡ್ಗೆ ಧಕ್ಕೆ ಆಗುತ್ತೆ ಅಂತ. ಬೆಂಗಳೂರು ಬ್ರ್ಯಾಂಡ್ಗೆ ಯಾವುದೇ ಧಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಬೆಂಗಳೂರು ಬ್ರ್ಯಾಂಡ್ ಅನ್ನುವಂಥದ್ದು ಎಸ್.ಎಂ. ಕೃಷ್ಣ ಅವರ ಕಾಲದಲ್ಲೇ ಆಗಿ ಹೋಗಿತ್ತು. ಇದು ಇವಾಗ ಸೆಕೆಂಡ್ ಫೇಸ್. ಬಟ್ ಏನು ಹೇಳೋದು ಗೊತ್ತಾ, ಈ ಎಲ್ಲ ಆಟಗಳಿಗೆ ಎಲ್ಲದಕ್ಕೊಂದು ಕ್ಲೈಮ್ಯಾಕ್ಸ್ ಅಂತ ಬೇಕಲ್ಲ. ಈ ಒಂದು ಇದು ಸರಿಯಾದ ಸಂದರ್ಭ. ಬೆಂಗಳೂರು ಬ್ರ್ಯಾಂಡ್ ಅನ್ನುವಂಥದ್ದು ಕನ್ನಡದ ಜೊತೆಗೆ, ಕನ್ನಡದ ಒಂದು ಘಮದ ಜೊತೆಗೆ, ಕನ್ನಡದ ಸಂಸ್ಕೃತಿಯ ಜೊತೆಗೆ ರೂಪುಗೊಳ್ಳಲಿ, ಅರಳಲಿ, ಅದಕ್ಕೆ ಇದು ಸರಿಯಾದ ಸಮಯ ಅಂತ ನಾನು ಹೇಳ್ಕೊಳ್ತೀನಿ. ಯಾಕಂತ ಹೇಳಿದ್ರೆ ಮೊನ್ನೆ ಏನು ಗಲಾಟೆ ನಡೀತಲ್ಲ ಇವ್ರದ್ದು ನಾಮಫಲಕದ್ದು, ಅದೇನು ಇವತ್ತಿಂದಲ್ಲ, 1968ರಲ್ಲಿ ಈ ಬಗ್ಗೆ ಕಾನೂನು ಬಂದಿತ್ತು. 65-35 ಅಷ್ಟು, 65 ಕನ್ನಡದಲ್ಲಿ, 35 ಅಷ್ಟು ಇಂಗ್ಲೀಷ್ನಲ್ಲಿ ಇರಬೇಕು ಅಂತ ಬಂದಿತ್ತು. 2018ರಲ್ಲಿ ಕೂಡ ಮತ್ತೆ ಈ ಚರ್ಚೆ ಮುನ್ನೆಲೆಗೆ ಬಂದಿತ್ತು. ಆದರೆ ಏನು ಆ್ಯಕ್ಷನ್ ತಗೊಳ್ಳೋಕ್ಕಾಗಿರಲಿಲ್ಲ. ಮುಂದೆ 2015 ಮತ್ತು 16ರಲ್ಲಿ ಬೇರೆ ಬೇರೆ ಸಂಘಟನೆಗಳು ಈ ವಿಚಾರದಲ್ಲಿ ಬಹಳ ಕೆಲಸ ಮಾಡಿದ್ವು. ಕರುನಾಡ ಸೇವಕರಾಗಿರಲಿ, ಕರ್ನಾಟಕ ಯುವ ವೇದಿಕೆ ಇರಲಿ, Karnataka rakshan vedike ಹಲವು ಸಂಘಟನೆಗಳು ಈ ವಿಚಾರವಾಗಿ ತುಂಬ ತುಂಬ ಜನರಿಗೆ ಮನವೊಲಿಕೆ ಮಾಡೋದಕ್ಕೆ ತುಂಬ ಕೆಲಸ ಮಾಡಿದ್ವು. ಗಾಡಿ ತಗೊಂಡು ಅದರಲ್ಲಿ ಮೈಕ್ನಲ್ಲಿ ಮನವಿ ಮಾಡಿಕೊಂಡು ಗುಲಾಬಿ ಹೂವು ಕೊಟ್ಕೊಂಡು ಏನೆಲ್ಲ ಮಾಡಿದ್ದಾರೆ. BBMPಗೆ ಕೂಡ ಅವರು ಇದು ರಿಕ್ವೆಸ್ಟ್ ಮಾಡಿದರು, ಮೇಯರ್ಗೂ ಮನವಿ ಮಾಡಿದ್ರು, ನಾಮಫಲಕ ಕನ್ನಡದಲ್ಲಿ ಇರಬೇಕು, ಕನ್ನಡದಲ್ಲಿ ಇರಬೇಕು ಅಂತ. ಆಗಸ್ಟ್ನಲ್ಲಿ ಏನಾಯಿತು, ಅವ್ರ ಹೇಳಿಕೆ ಈ ಬಗ್ಗೆ ಕೊಟ್ಟಿದ್ರು. ನಂತರದಲ್ಲಿ ನವೆಂಬರ್ 1ಕ್ಕೆ ಸುದ್ದಿಗೋಷ್ಠಿ ತಗೊಂಡು narayanagowd ರು ಸೂಚನೆ ಕೂಡ ಕೊಟ್ಟರು. ಯಾಕಂದ್ರೆ ನಿಮಗೆ ಟೈಮ್ ಕೊಡ್ತಾ ಇದ್ದೀವಿ ಅಂದರೆ ಇನ್ನೂ ನೀವು ತಡ ಮಾಡೋಂಗಿಲ್ಲ, ನಮ್ಮ ಕಾನೂನನ್ನು ನೀವು ಪಾಲಿಸಲೇಬೇಕಾಗ್ತದೆ. ಹಾಗಾಗಿ ಡಿಸೆಂಬರ್ 27ರ ಒಳಗೆ ಏನು ಕಾನೂನಿದೆ ಆ ರೀತಿಯಾಗಿ ನಾಮಫಲಕಗಳಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಇರಬೇಕು, ಕನ್ನಡ ಪ್ರಧಾನವಾಗಿರಬೇಕು ಅಂತ. ಆದರೆ ಯಾರೂ ಇದಕ್ಕೆ ಕ್ಯಾರೆ ಅನ್ನಲಿಲ್ಲ. ಇವ್ರು ನಿಜವಾಗ್ಲೂ ಪ್ಯಾಂಪ್ಲೆಟ್ಗಳನ್ನೆಲ್ಲ ಹಂಚಿದ್ದಾರೆ, ತುಂಬ ಮನವೊಲಿಸಕ್ಕೆ ನೋಡಿದ್ದಾರೆ. ಆದರೆ ಏನು ಮಾಡಿತ್ತು ಗೊತ್ತಾ, ಮಾಲ್ಗಳ ಜನರೆಲ್ಲ ಇವರ ಮೇಲೇ FIR ಮಾಡಿಕೊಂಡು ಅಲ್ಲಿಂದ ಬೌನ್ಸರ್ಗಳನ್ನು ಬಿಟ್ಕೊಂಡು ಏನೇನೆಲ್ಲ ಆಟಗಳೆಲ್ಲ ಆಯಿತು. ಅಂದರೆ ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿ ತುಂಬ ಮಂದಿ ಜನಸಾಮಾನ್ಯರಿಗೆ ಗೊತ್ತಿಲ್ಲ. ಕರ್ನಾಟಕದಲ್ಲಂತೂ ಬೇರೆ ಬೇರೆ ಕನ್ನಡ ಜೊತೆ 72 ಇತರ ಭಾಷಾ ಸಮುದಾಯಗಳಿದ್ದಾವಲ್ಲ, ಹಾಗಾಗಿ ತುಂಬ ಮಂದಿಗೆ ಹೌದೇನೋ ಇವ್ರು ತುಂಬ ದಾಂಧಲೆ ಮಾಡಿದ್ರೇನೋ, ಇವ್ರು ತುಂಬ ಕಮಾಂಡ್ ಮಾಡ್ತಾರೇನೋ ಅನ್ನುವಂಥ ಒಂದು ಸಂಶಯ ಬರ್ಬೋದು. ಇಂಥ ಟೈಮ್ನಲ್ಲಿ ಇದರ ಒಂದು ಅವ್ರಿಗೆ ಆ ತಪ್ಪು ಕಲ್ಪನೆ ಇದ್ರೆ ಅದನ್ನ ಹೋಗಲಾಡಿಸಬೇಕಾಗಿರೋದು ನಮ್ಮ ಕರ್ತವ್ಯ ಅನ್ನುವಂಥ ದೃಷ್ಟಿನಲ್ಲಿಯೇ ನಾನು ಈ ವಿಡಿಯೋ ಮಾಡಲಿಕ್ಕೆ ಬಂದಿರೋದು. ಹಾಗಾಗಿ ನಾನು ಇದನ್ನು ಮತ್ತೆ ಪದೇ ಪದೇ ಹೇಳ್ತಾ ಇದ್ದೀನಿ. ತುಂಬ ಕನ್ವಿನ್ಸ್ ಮಾಡೋಕ್ಕೆ ನೋಡಿದ್ದಾರೆ. ಇನ್ನೊಂದು ವಿಚಾರ ಏನು ಗೊತ್ತಾ, ಆದರೂ ಅವರು ಅಷ್ಟು ಕನ್ವಿನ್ಸ್ ಮಾಡಿನೂ ಯಾವುದಕ್ಕೂ ಕ್ಯಾರೆ ಅನ್ನಲಿಲ್ಲ. ಯಾಕಂದ್ರೆ ಹೇಳಿದ್ರೆ ಅದು ಹೇಳುತ್ತಾರಲ್ಲ, ಜಾಣನಿಗೆ ಮಾತಿನ ಪೆಟ್ಟು, ಕೋಣನಿಗೆ ದೊಣ್ಣೆ ಪೆಟ್ಟು ಅಂತ ಹಾಗೆ ಆಯಿತು ಅಂತ ಅನ್ಕೋತೀನಿ ಅಲ್ಲ. ಮತ್ತಿನ್ನೇನು ಹೇಳೋದು, ಅಷ್ಟೆಲ್ಲ ಅವರು ಟ್ರೈ ಮಾಡಿದ್ದಾರೆ ಅಲ್ವಾ. ಆದರೆ ಈ ಕೆಲವರು ಏನು ಹೇಳ್ತಾರೆ, ಅವರು ದಾಂಧಲೆ ಮಾಡಿದರು, ಒಡೆದು ಹಾಕಿದ್ರು, ಅದು ಇದೆಲ್ಲ ಹೇಳ್ತಾರೆ. ಆದರೆ ಏನು ಗೊತ್ತಾ, ಯಾವುದೇ ಒಂದು ಹೋರಾಟದಲ್ಲಿ ಸಂಘಟನೆಯಲ್ಲಿ ಎಲ್ಲರೂ ಒಂದೇ ಥರ ಇರೋದಿಲ್ಲ. ಇವಾಗ ಸ್ವಾತಂತ್ರ್ಯ ಹೋರಾಟದಲ್ಲಿ ಗಾಂಧಿ ಬೇರೆ ಥರ ಇದ್ದರು, ಭಗತ್ ಸಿಂಗ್ ಬೇರೆ ಥರ ಇದ್ದರು, ಸುಭಾಷ್ ಚಂದ್ರ ಬೋಸ್ ಅವ್ರು ಬೇರೆ ಥರ ಇದ್ದರು. ಸೊ ಅಷ್ಟಿರ್ಬೇಕಾದ್ರೆ ನಾನು ಇಲ್ಲಿ ನೇರವಾಗಿ ಅದಕ್ಕೆ ಹೋಲಿಸ್ತಾ ಇಲ್ಲ. ಒಂದು ಸಂಘಟನೆ ಅಂತ ಹೇಳಿದಾಗ ಕೆಲವರು ಮಂದಗಾಮಿಗಳಿರ್ತಾರೆ, ಕೆಲವರು ತೀವ್ರಗಾಮಿಗಳಿರ್ತಾರೆ. ಹಾಗೆಯೇ ಒಬ್ಬ ಇಂಜಿನಿಯರ್ ಈ ಒಂದು ಘಟನೆಯನ್ನು ನೋಡಿದ ರೀತಿಯಲ್ಲಿ ಒಬ್ಬ ಗ್ಯಾರೇಜ್ನವನಿಗೆ ನೋಡಲಿಕ್ಕೆ ಆಗೋದಿಲ್ಲ. ಒಬ್ಬ KAS officer ಇದು ಕನ್ನಡ ಪರ ಸಂಘಟನೆಗಳು ಹೀಗೆ ವರ್ಕ್ ಮಾಡಬೇಕಾಗಿತ್ತು, ಹಾಗೆ ವರ್ಕ್ ಮಾಡಬೇಕಿತ್ತು ಅಂತ ಕೂತು ಹೇಳಿದ ರೀತಿಯಲ್ಲಿ ಒಬ್ಬ ರಿಕ್ಷಾ ಡ್ರೈವರ್ಗೆ ಹೇಳೋಕ್ಕಾಗಲ್ಲ. ಯಾಕಂದರೆ ಅವನು ಅನುಭವಿಸುವಂಥ ಸಮಸ್ಯೆಗಳು ಬೇರೆ ಬೇರೆ ಇರ್ತದೆ ಅಲ್ವಾ. ಈಗಿರುವಾಗ ನಾವು ವಿಚಾರದ ಸತ್ಯಾಸತ್ಯತೆ ತಿಳಿದುಕೊಳ್ದೇನೆ ಮತ್ತು ಕನ್ನಡ ನಾಡಿನ ಕಟ್ಟೋಣದಲ್ಲಿ ಈ ಒಂದು ಭಾಷಾ ಹೋರಾಟಗಾರರ ಒಂದು ಪಾತ್ರ ಏನು ಅಂತ ನಾವು ಈ ಟೈಮ್ನಲ್ಲಿ ಅದು ಅರಿತುಕೊಳ್ಳಲ್ಲದೆ ಹೋದರೆ ನಾವು ಒಂದು ತಪ್ಪು ಮಾಡ್ತೀವಿ, ಒಂದು ಋಣಹೀನ ಕನ್ನಡಿಗರಾಗಿ ನಾವು ನಿಲ್ಬಾರ್ದು. ಸೊ ಹಾಗಾಗಿ ನಮಗೆ ಗೊತ್ತಿರಬೇಕು ಇವರು ಮಾಡಿರೋ ಕೆಲಸಗಳು ಎಂಥದ್ದು ಅಂತ. ಯಾಕಂತ ಹೇಳಿದರೆ ಒಂದು ವೇಳೆ ಇವರು ಇದೇ ಕನ್ನಡ ಭಾಷಾ ಹೋರಾಟಗಾರರು ಡಾಕ್ಟರ್ ರಾಜ್ಕುಮಾರ್ ಅವರ ನೇತೃತ್ವದಲ್ಲಿ ಗೋಕಾಕ್ ಚಳವಳಿ ಏನಾದರೂ ನಡೆಯದೇ ಹೋಗಿದ್ರೆ ಕನ್ನಡದ ಪರಿಸ್ಥಿತಿ ಇವತ್ತು ಏನಾಗಿರ್ತಾ ಇತ್ತು? ನಾವು ಸಂಸ್ಕೃತಕ್ಕೆ ಅಡ್ಡ ಬಿದ್ದುಕೊಂಡು ಇವಾಗಲೇ ಹೀಗಿದೆ, ಕನ್ನಡ ಅಧಿಕೃತ ಭಾಷೆಯಾಗಿ ಹೀಗಿದೆ, ಒಂದು ವೇಳೆ ಅದೆಲ್ಲ ನಡೆಯದಿದ್ರೆ ಹೇಗಿರ್ತಾ ಇತ್ತು? ಒಂದು ವೇಳೆ ಇದೇ ಸಂಘಟನೆಗಳು ಇದೇ ರೀತಿ ಹೋರಾಟ ಮಾಡದೇ ಹೋಗಿದ್ದಿದ್ರೆ, ಕೆಲಸ ಮಾಡದೇ ಹೋಗಿದ್ದಿದ್ರೆ ಕಾವೇರಿ ನೀರಿನ ವಿಚಾರ ಇಷ್ಟು ಸ್ಟ್ರಾಂಗ್ ಆಗಿ ತಗೊಳ್ಳೋದಕ್ಕೆ ನಮಗೆ ಕಾರಣ ಆಗಿರ್ತಿತ್ತಾ? ಸರ್ಕಾರಗಳಾದರೂ ಕಾರಣ ಆಗಿರ್ತಿತ್ತಾ? ಇಲ್ಲ ಅಲ್ವಾ? ಅದೇ ರೀತಿ ಅವತ್ತೊಂದು ದಿವಸ ನೋಡಿ, ಮೆಟ್ರೋದಲ್ಲಿ ಹಿಂದಿ ಹೇರಿಕೆ ಏನಾಯಿತು? ಮೆಟ್ರೋದಲ್ಲಿ ಹಿಂದಿ, ಇಂಗ್ಲೀಷು, ಕನ್ನಡ ಜೊತೆಗೆ ಹಿಂದಿ, ಅಂದರೆ ನಾರ್ತ್ಗಳು ಏನು ಇಲ್ಲಿಗೆ ಬರ್ತಾರಲ್ಲ ಅವ್ರಿಗೆ ಕಂಫರ್ಟೇಬಲ್ ಮಾಡೋದಕ್ಕೆ ಹಿಂದಿ ನಾಮಫಲಕಗಳು ಮತ್ತು ವಾಯ್ಸ್ ರೆಕಾರ್ಡ್ ಎಲ್ಲ ರೆಡಿಯಾಗಿತ್ತು. ಆದರೆ ನಮ್ಮ ಇದೇ ಹೋರಾಟಗಾರರೇ ಬಿಡಲಿಲ್ಲ, ಹಂಗಿರ್ಕೂಡ್ದು. ಯಾಕಂದರೆ ಅಲ್ಲಿಂದ ಬರುವವರಿಗೆ ಈ ರೀತಿಯಲ್ಲಿ ನಾವು ಫೆಸಿಲಿಟಿ ಮಾಡಿಕೊಟ್ರೆ ಅನಿಯಂತ್ರಿತವಾದ ವಲಸೆ ಆಗುತ್ತೆ, ಇಲ್ಲಿನ ಮೂಲ ಜನ ಎಲ್ಲಿಗೆ ಹೋಗಬೇಕು ಅನ್ನೋದು ಅವರ ಕನ್ಸರ್ನ್ ಆಗಿತ್ತು. ಸೊ ಮೆಟ್ರೋದಲ್ಲಿ ಇವಾಗ ಆ ಹಿಂದಿ ಹೇರಿಕೆನ ಇವರೇ ನಿಲ್ಲಿಸಿರೋದಲ್ವಾ? ಸೊ ಇದೆಲ್ಲ ಬದಲಾವಣೆಗಳನ್ನು ಇವರು ಮಾಡಿಕೊಂಡೇ ಬಂದಿದ್ದಾರೆ ಅಲ್ವಾ? ಅದರ ಜೊತೆಗೆ ಬೇರೆ ಬೇರೆ ರೀತಿಯ ಕಷ್ಟ. ಇವಾಗ ನೋಡಿ, ಸರ್ಕಾರಿ ಶಾಲೆ ಉಳಿಸಿ ಅಂತ ಹೋರಾಟಗಳು, ವಿಚಾರಗಳು, ಆಂದೋಲನಗಳು ನಡೀತಾ ಇದೆ. ಬೇರೆ ಯಾರಿಗಾದರೂ ಇದ್ರ ಬಗ್ಗೆ ಕನ್ಸರ್ನ್ ಇದೆಯಾ? ಇಲ್ಲ. ಕನ್ನಡ ಭಾಷಾ ಹೋರಾಟಗಾರರು ಮತ್ತು ಆ ಪಾಪದ ಮಕ್ಕಳ ಬಗ್ಗೆ ಯಾರು ಮಾತಾಡ್ತಾರೆ? ನಾವೆಲ್ಲ ನಮ್ಮ ನಮ್ಮ ಮಕ್ಕಳನ್ನು ಇಂಗ್ಲೀಷ್ ಮೀಡಿಯಮ್ಗೆ ಕಳಿಸ್ಕೊಂಡು ಫುಲ್ ಆರಾಮಾಗಿ ಕೂತಿದ್ವಿ, ಪ್ರಾಮಾಣಿಕವಾಗಿ ನಾನು ಹೇಳ್ತೀನಿ. ಸೊ ಅವ್ರೇನು ಮಾಡ್ತಾರೆ, ಅಟ್ಲೀಸ್ಟ್ ನಾನು ಏನು ಹೇಳೋದು ಗೊತ್ತಾ, ನಮ್ಮ ಮಕ್ಕಳನ್ನೇ ಕಳಿಸ್ಬೇಕು ಆ ವಿಚಾರ ನಾನು ಹೇಳ್ತಾ ಇಲ್ಲ. ನಾನು ಹೇಳ್ತಾ ಇರುವಂಥದ್ದು ಆ ಒಂದು ಜನ ಮಾನಸದ ಒಂದು ವೇದಿಕೆ ನಿರ್ಮಾಣದ ಕಾರ್ಯ ಇದೆಯಲ್ಲ, ಅದನ್ನು ಕನ್ನಡ ಚಳುವಳಿಯ ಹೋರಾಟಗಾರರು ಮಾಡ್ತಾನೆ ಬಂದಿದ್ದಾರಲ್ವಾ. ಸೊ ಅದಕ್ಕೆ ಒಂದು ಧನ್ಯವಾದದ ಒಂದು ಮನಸ್ಥಿತಿ ನಮಗೆ ಇರಬೇಕಾಗತ್ತೆ. ನಾನು ಒಂದು ಎಕ್ಸಾಂಪಲ್ ಹೇಳುವಂಥದ್ದು, ಒಂದು ಪರ್ಸ್ನಲ್ ಅಂತಲ್ಲ. ಮೊನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಒಂದು ಭೇಟಿ ಮಾಡ್ಲಿಕ್ಕೆ ಹೋಗಿದ್ದೆ. ಆವಾಗ ಅಲ್ಲಿ ನಮ್ಮ ಕನ್ನಡ ಸಂಘಟನೆ ಅಂದರೆ ರೂಪೇಶ್ ರಾಜಣ್ಣ ಸಿಕ್ಕಿದ್ರು. ಓಕೆ, ಸೊ ಅವ್ರೇನು ಬಂದಿದ್ದೀರಿ ಸರ್ ಹಿಂಗೆ ಕ್ಯಾಶುವಲ್ ಆಗಿ ಮಾತಾಡೋದು? ಏನಿಲ್ಲ ಮೇಡಮ್, ಏರ್ಪೋರ್ಟ್ನಲ್ಲಿ ನಮಗೆ ಒಂದು ಕ್ಯಾಂಟೀನ್ ವ್ಯವಸ್ಥೆ ಬೇಕು, ಅಲ್ಲಿ ತುಂಬ ಮಂದಿ ಕನ್ನಡದ ಡ್ರೈವರ್ಗಳಲ್ಲಿದ್ದಾರೆ, ಅವ್ರಿಗೆಲ್ಲ ಕಷ್ಟ ಆಗ್ತಾ ಇದೆ, ಹಾಗೆಯೇ ಸರ್ಕಾರಿ ಕಾಲೇಜುಗಳ ಬಗ್ಗೆ ಬಳಿ ಕ್ಯಾಂಟೀನ್ ಇರಬೇಕು ಅಂತ ಮನವಿ ಕೊಡೋಕ್ಕೆ ಬಂದಿದ್ದೀನಿ ಅಂತ ಹೇಳಿದರು.
ಜಸ್ಟ್ ಒಂದು ತಿಂಗಳಲ್ಲೇ ಏರ್ಪೋರ್ಟ್ ಹತ್ರ ಇಂದಿರಾ ಕ್ಯಾಂಟೀನ್ ಓಪನ್ ಆಗಿ ಆಯಿತು. ಸೊ ನಾನು ಹೇಳುವಂಥದ್ದು, ಇದು ಯಾರಾದರೂ ಬೇರೆಯವರು ಹೋಗಿ ಮಾಡ್ತಾರಾ? ಅಲ್ವಾ? ಅದೇ ರೀತಿ ನೋಡಿ, ಕಾಲೇಜ್ಗಳ ಹತ್ರ ಮಾಡಬೇಕು, ಇದೆಲ್ಲ ಯಾರು ಮಾಡ್ತಾರೆ? ಸೊ ನಾನು ಹೇಳುವಂಥದ್ದು ಏನು ಗೊತ್ತಾ, ಸರ್ಕಾರ ಆಗಿರಲಿ ಯಾರೇ ಆಗಿರಲಿ, ಇದನ್ನು ಈ ಹೋರಾಟಗಳ ತಾತ್ವಿಕತೆಯನ್ನು ಅರ್ಥ ಮಾಡಿಕೊಂಡು ಅದನ್ನು ತೆಗೆದುಕೊಂಡು ಮುಂದಕ್ಕೆ ನಾವು ಹೋಗಬೇಕು ಅಂತ ನಾನು ಪ್ರಬಲವಾಗಿ ಆಶಿಸ್ತೀನಿ. ಕರ್ನಾಟಕದಲ್ಲಿ ತ್ರಿಭಾಷಾ ನೀತಿ ಏನಿದೆಯಲ್ಲ, ಇದರಿಂದ ಆಗ್ತಾ ಇರುವಂಥ ಹಾನಿಯ ಬಗ್ಗೆ ಇವರೇ ಎಚ್ಚರಿಸ್ತಾ ಇರೋದು. ಇವಾಗ ತಮಿಳುನಾಡಲ್ಲಿ ದ್ವಿಭಾಷಾ ನೀತಿ ಇರೋದಲ್ವಾ, ಅವ್ರಿಗೆ ಅದರಿಂದ ಏನು ಹಾನಿ ಆಯಿತು? ಇವಾಗ ನಾವು ಒಂದು ಕಂಪೇರ್ ಮಾಡಬೇಕಲ್ವಾ, ತಮಿಳುನಾಡು ದ್ವಿಭಾಷಾ ನೀತಿ ಮಾಡಿ ಅದಕ್ಕೆ ಏನು ಹಾನಿ ಆಯಿತು, ಕರ್ನಾಟಕ ತ್ರಿಭಾಷಾ ನೀತಿ ಅಳವಡಿಸ್ಕೊಂಡು ಏನು ಲಾಭ ಆಯಿತು? ತಮಿಳುನಾಡು ಎಲ್ಲ ಸೂಚ್ಯಂಕದಲ್ಲೂ ಮುಂದೆನೇ ಇದೆಯಲ್ವಾ, ಹಾಗಿದ್ದಾಗ ನಮಗೆ ಯಾಕೆ ಈ ಹಿಂದಿಯ ಹೇರಿಕೆಗೆ ನಾವು ಬಲಿ ಕೊಡಬೇಕು ಅನ್ನುವಂಥ ಈ ಪ್ರಶ್ನೆ ಇದೆಯಲ್ಲ, ಇದೆಲ್ಲವನ್ನು ಕಾಲಕಾಲಕ್ಕೆ ಪ್ರಶ್ನೆ ಮಾಡಿದವರು ಮತ್ತು ಸರ್ಕಾರಗಳ ಕಿವಿ ಹಿಂಡಿ ಇದನ್ನು ದಕ್ಕಿಸ್ಕೊಂಡವರು ಕನ್ನಡ ಹೋರಾಟಗಾರರೇ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.